ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ. ನೋಡ್ರಿ, ಇವತ್ತು ಕಂಚರಗಟ್ಟಿ ಗ್ರಾಮಕ್ಕೆ ಬಂದನಿ, ಎಲ್ಲ ಹೊಸ ಸ್ಟಾಕ್ನೊಂದಿಗೆ. ಸೊ ಎಂದಿನಂತೆ ಪ್ರತಿ ಸರಿ ಅಂತೇನು ಈ ಸತಿ ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿರುವಂಥ ಹೆಚ್ ಎಫ್ ಹಸುಗಳು ಬಂದವು. ಸೊ ಅದ್ರಾಗೆ ಆ, ಈ ಇಡೀ ಬ್ಯಾಚ್ ಒಳಗೆ ಒಂದು ಡಿಫ್ರೆಂಟ್ ಹಸು ಕೂಡ ಐತೆ ಸ್ನೇಹಿತರೆ, ತಳಿ ಒಳಗೆ. ಸೊ ಅದ್ರ ಬಗ್ಗೆನೂ ನಾನು ನಿಮಗೆ ಮಾಹಿತಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಇವಾಗ ಫ್ರಂಟಿಂದ ಒಂದ್ಸತಿ ನೋಡ್ಬಿಡ್ರಿ ಹಸುಗಳನ್ನ ಸ್ನೇಹಿತರೆ. ನೋಡ್ರಿ, ಈ ಮುಂದ್ಗಡೆಯಿಂದ ಒಂದ್ಸತಿ ಹಸುಗಳು ಎಲ್ಲವೂ ಫ್ರಂಟಿಂದ ನೋಡ್ರಿ, ಎಲ್ಲ ಮೆಲುಕು ಹಾಕ್ತಿದ್ದವು, ಮೇವು ಕೂಡ ತಿಂತಾ ಇದ್ದವು, ಮೆಲುಕು ಹಾಕ್ತಿದ್ದವು. ಇದು ನೋಡ್ರಿ ಮಸ್ತ್ ಐತಿ ಇದು ಕೂಡ ಜಾತಿ ಒಳಗೆ. ನೋಡ್ರಿ, ಇದು ಒಂದು, ಆಮೇಲೆ ಇಲ್ಲೊಂದು ಕರು ಹಾಕೈತ್ ನೋಡ್ರಿ. ನೋಡ್ರಿ ಸ್ನೇಹಿತರೆ, ಎಲ್ಲ ಹಸುಗಳು. ಬರ್ರಿ ಸ್ನೇಹಿತರೆ, ಶುರು ಮಾಡೋಣ. ಬಾಬಣ್ಣರಿಗೆ ಕೇಳೋಣ ಮಾಹಿತಿನ ಪ್ರತಿಯೊಂದು ಹಸುಗಳ ಬಗ್ಗೆ. ಸ್ನೇಹಿತರೆ ನೋಡ್ರಿ, ಇಲ್ಲಿ ನಮ್ಮ ಮೊದಲನೇ ಹಸು. ಅಣ್ಣ ಇನ್ನೊಂದು ಚೂರು ಹಿಂದೆ ತಗೊಂಡು ಹೋಗ್ರಿ. ಆ, ಇವಾಗ ಅಡ್ಡ ಮಾಡ್ರಿ ಅಣ್ಣ, ಹಿಂಗೆ ಈತ ಇಲ್ಲಿ ಈ ಕಡೆ ಅಡ್ಡ ಹೊಳಸ್ಬಿಟ್ರೆ ನೋಡ್ರಿ ಸ್ನೇಹಿತರೆ, ಇದು ಹಸು ಮೊದಲನೇ ಹಸು ನೋಡ್ರಿ ಹೆಂಗೈತೆ ಹಸು ಸ್ನೇಹಿತರೆ, ಮಸ್ತ್ ಐತಿ. ಪೋಸ್ಟರ್ ನೋಡ್ರಿ ಸ್ನೇಹಿತರೆ, ಪ್ಯೂರಿಟಿ ನೋಡ್ರಿ ಸ್ನೇಹಿತರೆ. ಜಾತಿ ಒಳಗ ಭಾಳ ಚೆನ್ನಾಗಿರುವಂತ ಹಸು ಐತಿ ನೋಡ್ರಿ ಸ್ನೇಹಿತರೆ. ಕೆಚ್ಚಲು ನೋಡ್ರಿ, ತೊಡಿ ನೋಡ್ರಿ ಸ್ನೇಹಿತರೆ. ಇನ್ನೂ ಅಣ್ಣ ಇನ್ನೂ ತೊಡಿ ಮಾಡ್ದತ್ತಲ್ಲ ಬಾಬಣ್ಣರೇ?
ಇನ್ನೂ ಬರ್ತೈತ್ರಿ ತೊಡೆ.
ಓಕೆ, ನಮಸ್ಕಾರ ರೀ, ಆರಾಮದಿರ ಬಾಬಣ್ಣ?
ನಮಸ್ಕಾರ. ಹ್ಞೂ ರೀ, ಆರಾಮ್ ಅದೇ.
ಓಕೆ ನೋಡ್ರಿ ಸ್ನೇಹಿತರೆ. ಆ, ಬಾಬಣ್ಣರೇ, ಇದು ಹಸು ಹಲ್ರಿ?
ಎರಡಲ್ಲ ಐತ್ರಿ.
ಎರಡು ಹಲ್ಲು. ಓಕೆ ಸ್ನೇಹಿತರೆ ನೋಡ್ರಿ, ಎರಡು ಹಲ್ಲು ಅಂತೆ.
ಹ್ಞೂ ರೀ.
ಅದ್ರ ಪೋಸ್ಟರ್ ನೋಡ್ರಿ ಸ್ನೇಹಿತರೆ, ಸಿಕ್ಕಾಪಟ್ಟೆ ಪ್ಯೂರಿಟಿ ಒಳಗೆ ಭಾರಿ ಮಸ್ತ್ ಐತೆ ಹಸು ಸ್ನೇಹಿತರೆ. ಓಕೆ, ಆಮೇಲೆ ಅಣ್ಣ ಏನ್ ಹೇಳ್ತೀರಿ ಹಾಲಿಂದ ಅಪೇಕ್ಷೆ?
ಇದು ಈಗ ಫಸ್ಟ್ನೇ ಸೂಲ್ ಅಲ್ರಿ?
ಹ್ಞೂ ರೀ, ಫಸ್ಟ್ನೇ ಸೂಲ್ ರೀ ಇದು.
ಇದು ಫಸ್ಟ್ನೇ ಸೂಲ್ ರೀ.
ಓಕೆ ಸ್ನೇಹಿತರೆ, ಮೊದಲನೇ ಸೂಲ್ ಅಂತ ನೋಡ್ರಿ ಇದು.
ಇದು ಮೊದಲನೇ ಸೂಲ್.
ಓಕೆ, ಎಷ್ಟು ಟೈಮ್ ಆಕತ್ರಿ ಇಳಿಯಾಕೆ?
ಇನ್ನೂ ಒಂದು ಎಂಟು ದಿನ ಟೈಮ್ ಐತ್ರಿ.
ಎಂಟು ದಿನ ಟೈಮ್.
ಹ್ಞೂ, ಒಂದು ಏಳು ಎಂಟು ಬರ್ತೈತ್ರಿ ಫಸ್ಟ್ನೇ ಸೂಲ್.
ಆಮೇಲೆ ಹಾಲಿಂದ ಏನಂತ್ರಿ ಅಪೇಕ್ಷೆ? ಏಳು ಎಂಟು.
ಹಾಂ,
ಓಕೆ, ಹೊತ್ತಿಗೆ ಏಳು ಎಂಟು ಬರ್ತೈತಿ ಅಂತ ಸ್ನೇಹಿತರೆ. ನೋಡ್ರಿ ಸ್ನೇಹಿತರೆ, ಮೊದಲನೇ ಸೂಲ್ ಇದು ಸ್ನೇಹಿತರೆ. ಸಿಕ್ಕಾಪಟ್ಟೆ ಒಳ್ಳೆ ಹಸು, ಆಕ್ಟಿವ್ ಐತಿ, ಭಾಳ ಗಟ್ಟಿ ಹಸು ಐತಿ ನೋಡ್ರಿ ಸ್ನೇಹಿತರೆ. ಅಣ್ಣ ನಡ್ಸ್ಕೊಂಡು ಹೋಗ್ರಿ ಅಣ್ಣ ಒಂಚೂರು ಆ ಕಡೆ. ನೋಡ್ರಿ ನೋಡ್ರಿ ಸ್ನೇಹಿತರೆ, ಅಡ್ಡರ್ ನೋಡ್ರಿ. ಅಣ್ಣ ಎಷ್ಟು ಟೈಮ್ ಆಕೈತಿ ಅಂದ್ರೆ ಇಳಾಕ? ಹದಿನೈದು ದಿನನ?
ಹದಿನೈದು ದಿನ ಹೋಗ್ತೈತ್ರಿ.
ಹ್ಞೂ ರೀ. ಇನ್ನೂ ತೊಡಿ ಚೆನ್ನಾಗಿ ಮಾಡತ್ತಲ್ಲ.
ಇನ್ನೂ ಚೆನ್ನಾಗಿ ಬರ್ತೈತ್ರಿ.
ಓಕೆ, ವ್ಯಾಪಾರ ಲಾಸ್ಟ್ ಎಷ್ಟು ಅಂದ್ರೆ?
ಇದು ಒಂದು ಹದಿನೈದು ಹೇಳ್ತೀವಿ ರೀ, ಹೆಚ್ಚು ಕಮ್ಮಿ ಕೊಡ್ತೀವಿ ರೀ ಬಂದ್ರೆ.
ಹ್ಞೂ ರೀ, ಹೆಚ್ಚು ಕಮ್ಮಿ ಕೊಡ್ತೀರಿ.
ಹ್ಞೂ ರೀ.
ಓಕೆ ಸರಿ ಅಣ್ಣ. ಆಮೇಲೆ ಅಣ್ಣ ಇದು ಯಾವ ಊರು?
ಕಂಚರಗಟ್ಟಿ ರೀ ಇದು.
ಕಂಚರಗಟ್ಟಿ ಗ್ರಾಮ.
ಹಾಂ, ಕಂಚರಗಟ್ಟಿ ಗ್ರಾಮ, ಹಾವೇರಿ ತಾಲೂಕು ರೀ, ಹಾವೇರಿ ಜಿಲ್ಲಾ.
ಕಂಚರಗಟ್ಟಿ ಗ್ರಾಮ, ಹಾವೇರಿ ತಾಲೂಕು ರೀ, ಹಾವೇರಿ ಜಿಲ್ಲಾ.
ಹಾವೇರಿಂದ ಮೂವತ್ತು ಕಿಲೋಮೀಟ್ರ್ ಆಕೈತ್ರಿ, ಮೂವತ್ತೈದು ಮೂವತ್ತು ಕಿಲೋಮೀಟ್ರ್ ಆಕೈತ್ರಿ.
ಹ್ಞೂ ರೀ. ರಾಣೆಬೆನ್ನೂರಿಂದ ರಾಣೆಬೆನ್ನೂರಿಂದ ಮೂವತ್ತು ಕಿಲೋಮೀಟ್ರ್.
ಈ ಕಡೆ ಮೈಲಾರ ಹಡಗಲಿಂದ ಬಂದ್ರೆ ಒಂದು ಐವತ್ತು ಕಿಲೋಮೀಟ್ರ್ ಆಕೈತಿ.
ಹ್ಞೂ ರೀ. ಹತ್ರ ಯಾವ್ದೈತ್ರಿ ಊರಿಲ್ಲಿ ಹುಬ್ಳಿ?
ಹುಬ್ಳಿ ಅಂದ್ರೆ ಗುತ್ಲ.
ಗುತ್ಲ ರೀ, ಗುತ್ಲ. ಓಕೆ ನೋಡ್ರಿ ಸ್ನೇಹಿತರೆ. ಆಮೇಲೆ ನಿಮ್ಮ ಫೋನ್ ನಂಬರ್ ಒಂದು ಹೇಳ್ರಿ.
Nine seven three one two double eight zero five one ರೀ.
Nine seven three one two double eight zero five one. Babu ಅಣ್ಣರಲ್ರಿ?
ಹ್ಞೂ ರೀ.
ಓಕೆ ಸರಿ ಅಣ್ಣ. ಅಣ್ಣ ಎರಡನೇ ಹಸು ಒಂದು ತೊಗೊಂಬರ್ರಿ
ಏನು
ಸ್ನೇಹಿತರೆ. ನೋಡ್ರಿ ಎರಡನೇ ಹಸು, ಇದ್ರ ಮ ಎರಡನೇ ಹಸು ಸ್ನೇಹಿತರೆ. ಬರ್ರಿ ಇದ್ರ ಬಗ್ಗೆ ಮಾಹಿತಿ ಕೇಳೋಣ. ನೋಡ್ರಿ ಇದು ಕೂಡ ಮಸ್ತ್ ಐತೆ ಸ್ನೇಹಿತರೆ, ಚೆನ್ನಾಗದು ಎಲ್ಲ ಕೂಡ ಹಸುಗಳು. ಹಿಂಗೆ ಅಡ್ ಮಾಡ್ರಿ ಅಣ್ಣ. ನೋಡ್ರಿ ಸ್ನೇಹಿತರೆ ಹಸು ನೋಡ್ರಿ ಮಸ್ತ್ ಐತೆ ಸ್ನೇಹಿತರೆ, ಗಟ್ಟಿದನ ಐತಿ ಇದು ಕೂಡ, ಒಳ್ಳೆ ಆಕ್ಟಿವ್ ಐತಿ. ಬಾಬು ಅಣ್ಣಾರ ಇದು ಹಲ್ರಿ?
ಇದು ಆರಲ್ರಿ ಇದು.
ಆರ್ ಹಲ್ಲು.
ಹ್ಞೂ ರೀ.
ಆರ್ ಹಲ್ಲು ಅಂತ ನೋಡ್ರಿ ಸ್ನೇಹಿತರೆ, ಇದು ಹಸು ಆರ್ ಹಲ್ಲು. ಆಮೇಲೆ ಎಷ್ಟನೇ ಸೂಲು ಅಂದ್ರಿ?
ಈಗ ಅಂದ್ರೆ ಮೂರನೇ ಸೂಲ್ ರೀ ಇದು.
ಈಗ ಇಳಿದ್ರೆ ಮೂರನೇ ಸೂಲು.
ಹ್ಞೂ ರೀ.
ತೊಡಿ ನೋಡ್ರಿ ಸ್ನೇಹಿತರೆ, ಎಷ್ಟು ಮಸ್ತ್ ಐತಿ ತೊಡಿ, ಭಾರಿ ಚೆನ್ನಾಗಿ ಕೆಚ್ಚಲು ನೋಡ್ರಿ ಹೆಂಗೈತಿ, ಅಡ್ಡರ್ ಕ್ವಾಲಿಟಿ. ಆಮೇಲೆ ಅಣ್ಣ ಏನ್ ಹೇಳ್ತೀರಿ ಅಲ್ಲಿಂದ ಅಪೇಕ್ಷೆ?
ಇದು ಏಳೆಂಟು ಬರ್ತೈತ್ರಿ ಈಗ.
ಏಳೆಂಟು ಬರ್ತೈತಿ.
ಹ್ಞೂ ರೀ.
ಓಕೆ ಏಳೆಂಟು ಅಂತ ನೋಡ್ರಿ ಹೊತ್ತಿಗೆ, ಹೊತ್ತಿಗೆ ಏಳೆಂಟು. ಆಮೇಲೆ ಅಣ್ಣ ಹೆಂಗೆ ಹಸು ಎಲ್ಲ ಓಡಾಡಿ ಮೇಯಕ್ಕೆಲ್ಲ ಚೆನ್ನಾಗೈತಲ್ಲ?
ಎಲ್ಲ ಹೊಲ ಮನೆಗೆ ಅಡ್ಡಾಡ್ತೈತ್ರಿ ಇದು.
ಹ್ಞೂ ರೀ, ಹೊಲ ಮನೆಗೆ ಅಡ್ಡಾಡಿ.
ತೋಟ ಇದ್ರ ಕ್ವಾಡ್ರಿ ಇದು.
ಹ್ಞೂ ರೀ, ತೋಟ ಇದ್ರೆ ತೋಟ ಇದ್ದರಿಗೆ ಒಳ್ಳೆ ಬೆಸ್ಟ್ ಅಂತೀರ.
ಹ್ಞೂ ರೀ.
ಓಕೆ ಏಳು ಎಂಟು ರೀ ಹೊತ್ತಿಗೆ.
ಹಾಂ,
ಆಮೇಲೆ ವ್ಯಾಪಾರ ರೀ?
ಇದಕ್ಕೆ ಒಂದು ಹತ್ತು ಹೇಳ್ತೀವಿ ರೀ.
ಒಂದು ಹತ್ತು, ಒಂದು ಲಕ್ಷದ ಹತ್ತು ಸಾವಿರ ಹೇಳ್ತಾರಂತ ಸ್ನೇಹಿತರೆ. ಆಮೇಲೆ ಫೈನಲ್ ಎಷ್ಟು ಕಣ ಕೊಡೋದು?
ಬಂದ್ರೆ ಹೆಚ್ಚು ಕಮ್ಮಿ ಕೊಡ್ತೀವಿ.
ಅಂದ್ರೆ ಹೆಚ್ಚು ಕಮ್ಮಿ ಕೊಡ್ತೀರಿ. ಓಕೆ ಸರಿ ಅಣ್ಣ. ನೋಡಿ ಸ್ನೇಹಿತರೆ, ಆಮೇಲೆ ಇನ್ನೊಂದು ತಗೊಳ್ರಿ ಅಣ್ಣ ಹಸು. ನೋಡಿ ಹಸು ಮಡಿಯೋದು ಒಳ್ಳೆ ಚೆನ್ನಾಗಿರೋಂಥ ಹಸು ಸ್ನೇಹಿತರೆ. ನೋಡ್ರಿ ಮಸ್ತ್ ಐತಿ ಇದು ಕೂಡ. ಎಲ್ಲವೂ ಕೂಡ ಸ್ನೇಹಿತರೆ ಇವ್ರ ಕಡೆ ಇರೋ ಚೆನ್ನಾಗಿರೋ ಇರ್ತವೆ, ಯಾವ ಕೂಡ ಆ ಥರ ಸರಿಯಾಗಿಲ್ದಿರೋ ಇರಲ್ಲ. ಸ್ನೇಹಿತರೆ ನೋಡ್ರಿ ಇಲ್ಲೊಂದು ಹಸು, ಇನ್ನೊಂದು ನಮ್ದು ಮೂರನೇದ್ದು. ಇದನ್ನ ಅಡ್ಡ ಮಾಡ್ರಿ ಒಂಚೂರು. ಹಾ ಓಕೆ ನೋಡ್ರಿ ಸ್ನೇಹಿತರೆ, ಹಸು ಭಾಳ ಯಂಗ್ ಐತಿ, ಇನ್ನೂ ಅಷ್ಟು ಇದು ಕಾಣಲ್ಲ. ಚೆನ್ನಾಗೈತೆ ಸ್ನೇಹಿತರೆ, ತೆಳ್ಳಗೈತಿ, ಉದ್ದ ಐತಿ, ಜಾಸ್ತಿ ಮೈ ಭಾರ ಇಲ್ಲ ಹಸು ಇದು, ವೇಟ್ ಇಲ್ಲ, ನೀಟ್ ಐತಿ. ಬೆನ್ಗಿನ್ ಕಾಲ ಅಥವಾ ಯಾವುದು ಬೆಂಡ್ ಆ ಥರದ್ದು ಯಾವುದು ಈ ಹಸುಗಳಾಗ ಸ್ನೇಹಿತರೆ ನನಗೆ ಯಾವುದು ಕಾಣ್ತಿಲ್ಲ. ಆಮೇಲೆ ಬಾಬಣ್ಣ ಇದು ಹಲ್ರಿ?
ಈಗ ಆರಲ್ಲ ಐತ್ರಿ ಇದು.
ಆರ್ ಹಲ್ಲು.
ಹ್ಮ್
ಓಕೆ, ಆರ್ ಹಲ್ಲು ಅಂತ ನೋಡ್ರಿ ಸ್ನೇಹಿತರೆ. ಆಮೇಲೆ ಎಷ್ಟನೇ ಸೂಲ್ ರೀ ಇದು?
ಈಗ ಇದ್ರ ಎರಡನೇದ್ರಿ ಇದು.
ಎರಡನೇದು.
ಹ್ಞೂ ರೀ.
ಓಕೆ, ಇಳಿದ್ರೆ ಎರಡನೇ ಸೂಲ್ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಇದು ಎಷ್ಟು ಟೈಮ್ ಆಗ್ತದೆ ಅಣ್ಣ ಇಳಿಯಕ್ಕೆ?
ಇನ್ನೊಂದು ಹದಿನೈದು ದಿನ ಟೈಮ್ ಐತ್ರಿ.
ಹದಿನೈದು ದಿನ. ಓಕೆ, ಕೆಚ್ಚಲು ನೋಡ್ರಿ ಸ್ನೇಹಿತರೆ, ಕೆಚ್ಚಲು ಕ್ವಾಲಿಟಿ ನೋಡ್ರಿ ಹೆಂಗೈತೆ ನೋಡ್ರಿ, ಕೆಚ್ಚಲು ಸಮ ಐತಿ, ಮೊಲಿ ತೊಟ್ಟೆಲ್ಲ ಸ್ನೇಹಿತರೆ. ಆಮೇಲೆ ಅಣ್ಣ ಏನು ಹೇಳ್ತೀರಿ ಹಾಲಿಂದ ಅಪೇಕ್ಷೆ?
ಏಳು ಎಂಟು ಬರ್ತೈತ್ರಿ.
ಏಳೆಂಟು. ಆಮೇಲೆ ವ್ಯಾಪಾರ ರೀ?
ಇದಕ್ಕೆ ಒಂದು ಐದು ಹೇಳ್ತೀವ್ರಿ.
ಒಂದು ಐದು, ಒಂದು ಲಕ್ಷದ ಐದು ಸಾವಿರ ಹೇಳ್ತಾರಂತ ನೋಡ್ರಿ ಸ್ನೇಹಿತರೆ.
ಹ್ಞೂ ರೀ.
ಹೆಚ್ಚು ಕಮ್ಮಿ ಕೊಡ್ತೀರಿ ಫೈನಲ್?
ಹೆಚ್ಚು ಕಮ್ಮಿ ಕೊಡ್ತೀವ್ರಿ ಬಂದ್ರೆ ಇಲ್ಲಿ.
ಹ್ಞೂ ಅಣ್ಣ.
ಹ್ಞೂ.
ಓಕೆ, ಆಮೇಲೆ ತೊಗೊಂಬರ್ರಿ ಅಣ್ಣ ಇನ್ನೊಂದು ಹಸು
ಲಾಲ್ ಪಗಳಕ
ನೋಡ್ರಿ ಸ್ನೇಹಿತರೆ.
इसका एक मारना था फोटो लास्ट मार लेते ಬಾರಣ.
ಕಿಸ್ಕಾಯಿ ಸ್ನೇಹಿತರೆ, ನಿಮಗೆ ಅವಾಗಲೇ ಹೇಳಿದ್ನಲ್ಲ ಇವತ್ತು ಈ ಬ್ಯಾಚ್ ಒಳಗೆ ಒಂದು ಸ್ಪೆಷಲ್ ಹಸು ಐತಿ ಅಂತಂದು, ಡಿಫ್ರೆಂಟ್ ಆಗಿರೋದು, ಯೂನಿಕ್ ಆಗಿರೋದು. ನೋಡ್ರಿ ಸ್ನೇಹಿತರೆ, ಹಸು ಹೆಂಗೈತಿ, ಭಾರಿ ಮಸ್ತ್ ಐತಿ ಸ್ನೇಹಿತರೆ. ಇದು ಯಾವ ಜಾತಿ ಅಂತ red M red M H F.
ಹಾ, ರೆಡ್ಡಮ್ ಬರ್ತೈತಿ. ಹಾ, ರೆಡ್ಡಮ್ ಬರ್ತೈತಿ.
Okay, red M H F. ಈಗ ಹೆಂಗ ಆಲ್ ಬ್ಲ್ಯಾಕ್ ಬರ್ತೈತಲ್ರಿ ಆ ತರ ಇದು red M H F.
ಹಾ, ಆ ಥರ.
Okay, ನೋಡಿದ್ರಲ್ಲ ಸ್ನೇಹಿತರೆ, ಕೇಳಿದ್ರಲ್ಲ ಇವಾಗ ಬಾವಣ್ಣವ್ರು ಹೇಳಿದ್ದು.
ಹಾ, ರೆಡ್ಡಮ್.
ನೋಡ್ರಿ ಸ್ನೇಹಿತರೆ, ಹಸು ಕೂಡ, ಹಸು ನೋಡ್ರಿ, ತೆಳ್ಳಗ ಹೈಟ್ ನೋಡ್ರಿ ಎಷ್ಟು ಸ್ನೇಹಿತರೆ, ನೋಡ್ರಿ ಎಷ್ಟು ನೀಟಾಗೈತಿ ಪೋಸ್ಟರ್ ಕೂಡ, ಬೆನ್ನು ಪ್ರತಿಯೊಂದು ಕೂಡ ಒಳ್ಳೆ ಚೆನ್ನಾಗೈತಿ ಹಸು. ಇದ್ರಾಗೂ ಸ್ನೇಹಿತರೆ ಕಾಲ್ ಅಥವಾ ಯಾವುದು ಕೂಡ ಬೆಂಡಿಲ್ಲ ಸ್ನೇಹಿತರೆ, ಭಾಳ ನೀಟೈತಿ ಸ್ನೇಹಿತರೆ ಹಸು ಇದು, ಭಾರಿ ಚೆನ್ನಾಗೈತಿ ಸ್ನೇಹಿತರೆ. ಪ್ರತಿ ವಿಡಿಯೋದಾಗ ಹೇಳ್ದಂಗೂ ಕೂಡ ಇವಾಗಲೂ ಹೇಳ್ತಿದ್ದೀನಿ ಸ್ನೇಹಿತರೆ, ಈ ಹಸುಗಳು ಸಿಕ್ಕಾಪಟ್ಟೆ ಒಳ್ಳೆ ಚೆನ್ನಾಗಿ ಇರುವಂಥ ಹಸುಗಳು ಸ್ನೇಹಿತರೆ. ಆದ್ರೆ ಅದ್ರ ವಾತಾವರಣಕ್ಕೆ ತಕ್ಕಂಗೆ ಅದಕ್ಕೆ ತಕ್ಕಂಗೆ ನೀವು ಅದಕ್ಕೆ ಕಾಳಜಿ ಮಾಡೋದು ತುಂಬಾ ಅವಶ್ಯಕವಾಗಿರುತ್ತೆ. ಸೊ ನೀವು ಎಷ್ಟು ಕಾಳಜಿ ಮಾಡ್ತೀರಾ ಅದಕ್ಕೆ ಅದು ಅಷ್ಟೇ ನಿಮಗೆ ಲಾಭನ ತಂದು ಕೊಡ್ತತೆ ಅಂತ ಹೇಳ್ತೀನಿ ಸ್ನೇಹಿತರೆ. ಆಮೇಲೆ ಅಣ್ಣ ಇದು ಹಲ್ಲು?
ಅದು ಆರಲ್ಲ ಐತ್ರಿ.
ಆರು ಹಲ್ಲು, ಆರು ಹಲ್ಲು ಅಂತ ನೋಡ್ರಿ ಸ್ನೇಹಿತರೆ, ಇದು ಆರು ಹಲ್ಲು.
ಹ್ಞೂ ರೀ.
ಆಮೇಲೆ ಎಷ್ಟು ಟೈಮ್ ಆಗ್ಬೋದು ಇಳ್ಯಾಕೆ?
ಇನ್ನೊಂದು ಎಂಟು ದಿನ ಟೈಮ್ ಐತ್ರಿ.
ಎಂಟು ದಿನ ಟೈಮು, ಎಂಟು ದಿನ ಟೈಮ್ ಹೇಳ್ತಾರೆ ನೋಡ್ರಿ ಸ್ನೇಹಿತರೆ. ಆಮೇಲೆ ಹಾಲಿನ ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ?
ಒಂದ್ ಎಂಟು ಒಂಬತ್ತು ಬರ್ತೈತ್ರಿ ಇದು.
ಎಂಟು ಒಂಬತ್ತು, ಹೊತ್ತಿಗೆ ಎಂಟು ಲೀಟ್ರು ಒಂಬತ್ತು ಲೀಟ್ರ್ ಅಂತ ಹೇಳ್ತೀರಾ ಸ್ನೇಹಿತರೆ.
ಹ್ಞೂ ರೀ.
ಸ್ನೇಹಿತರೆ ಕೆಚ್ಚಲು ಕ್ವಾಲಿಟಿ ನೋಡ್ರಿ, ಮೊಲಿ ತೊಟ್ಟೆಲ್ಲ ಪ್ರಾಪರ್ ಏಕದಮ್ ಸಮ ಅದಾವು.
ಹಾ, ಹೋಯ್ನ.
ಕೆಚ್ಚಲು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗೈತಿ ನೋಡ್ರಿ ಸ್ನೇಹಿತರೆ.
ಇನ್ನೂ ಬರ್ತೈತ್ರಿ ತೊಡಿ, ಇನ್ನೂ ಭಾಳ ಬರ್ತೈತ್ರಿ.
ಏನಂದ್ರಿ?
ಇನ್ನೂ ತೊಡಿ ಭಾಳ ಬರ್ತೈತ್ರಿ.
ಹ್ಮ್, ಇನ್ನೂ ಚೆನ್ನಾಗಿ ಬರತ್ರಿ ತೊಡಿ.
ಇನ್ನೂ ಚೆನ್ನಾಗ್ ತೊಡಿ ಬರ್ತೈತ್ರಿ.
ಓಕೆ, ಇನ್ನು ಒಳ್ಳೆ ಏನಂದ್ರಿ ಅಣ್ಣ?
ಇದೆಲ್ಲ ತುಂಬೇಕ್ರಿ, ಇದೆಲ್ಲ ತುಂಬೇಕ್ರಿ.
ಇನ್ನೂ ಎಲ್ಲ ತುಂಬಕ್ರಿ, ಇನ್ನೂ ಒಳ್ಳೆ ತೊಡಿ ಮಾಡ್ತತ್ ಹಂಗಾರೆ.
ಹ್ಞೂ ರೀ, ಒಳ್ಳೆ ತೊಡಿ ಬರ್ತೈತ್ರಿ.
ಓಕೆ ಸ್ನೇಹಿತರೆ ನೋಡ್ರಿ, ಇದು ಭಾರಿ ಮಸ್ತ್ ಐತೆ ಸ್ನೇಹಿತರೆ, ನನಗಂತೂ ಸಿಕ್ಕಾಪಟ್ಟೆ ಲೈಕ್ ಆತ್ ಹಸು ಇದು. ಆಮೇಲೆ ಇದಕ್ಕೆ ವ್ಯಾಪಾರ ಏನ್ ಹೇಳ್ತೀರಿ?
ಇದಕ್ ಒಂದು ಹದಿನೈದು ಹೇಳ್ತೀವ್ರಿ.
ಒಂದು ಹದಿನೈದು.
ಹ್ಞೂ ರೀ.
ಓಕೆ, ಹೊತ್ತಿಗೆ ಏಳು ಎಂಟು ಅಂದ್ರಲ್ಲ, ಒಂಬತ್ತರ ಮಟ್ಟ.
ಏಳು ಎಂಟು ಒಂಬತ್ತರ ಮಟ ಬರ್ತೈತ್ರಿ.
ಅವ್ರು ಹೆಂಗ್?
ನಾವ್ ಹೆಂಗ್ ಮೇಯ್ಸ್ತೀವಲ್ರಿ ಈ ಆಕಳಿಗೆ, ಈ ಬೀಡಿಗೆ ಮಾತ್ರ ಹಾಲ್ ಹಂಗ ರೇಂಜ್ ಬರ್ತೈತ್ರಿ ಅದು.
ಹ್ಞೂ ರೀ ಹ್ಞೂ ರೀ, ಅವ್ರು ಯಾವ ಥರ ಇದನ್ನ ಮೇಂಟೈನ್ ಮಾಡ್ತಾರೆ.
ಮೇಂಟೆನೆನ್ಸ್ ಮಾಡ್ತಾರ್ರಿ, ಹಾಲು ಹಾಲ್ ರೇಂಜ್ ಬರ್ತೈತ್ರಿ ಇದು.
ಹ್ಞೂ ರೀ, ಆ ಥರ ಹಾಲು ಬರ್ತೈತ್ರಿ. ಓಕೆ, ಆಮೇಲೆ ಫ್ಯಾಟು ಚೆನ್ನಾಗಿ ಬರುತ್ತಲ್ರಿ ಇದ್ರದ್ದು?
ಫ್ಯಾಟ್ ಚೆನ್ನಾಗಿ ಎಮ್ಮೆ ಹಾಲು ಇದ್ದಂಗೆ ರೀ ಇದು.
ಹ್ಞೂ ರೀ, ಎಮ್ಮೆ ಹಾಲು ಥರ.
ಹ್ಮ್
ಸ್ವಲ್ಪ ಮಾಮೂಲಿ ಈ ಆಕಳದ್ದು ಏನು ಹಾಲು ಬರೋದಲ್ಲ, ಅದಕ್ಕಿಂತನೂ ಸ್ವಲ್ಪ ಫ್ಯಾಟ್ ಡಿಗ್ರಿ ಜಾಸ್ತಿ ಬರ್ತೈತಿ.
ಜಾಸ್ತಿ ಜಾಸ್ತಿ
ಓಕೆ, ಆಮೇಲೆ ಫೈನಲ್ ಎಲ್ಲಿಗೆ ಬಂದ್ರೆ ನಾವು ಕೊಡೋದಿದ್ದು? ಇದ್ರದ್ದೊಂದು ರೇಟ್ ಹೇಳ್ರಿ, ಇದ್ರದ್ದೊಂದು ಫೈನಲ್.
ಹೆಚ್ಚು ಕಮ್ಮಿ ಬ- ಕೊಡ್ತೀರಿ. ಒಂದು ಹದಿನೈದು ಹೇಳಿದ್ರು ಹೆಚ್ಚು ಕಮ್ಮಿ ಕೊಡ್ತೀವಿ.
ಒಂದು ಹದಿನೈದು ಹೇಳಿರಿ, ಹೆಚ್ಚು ಕಮ್ಮಿ ಕೊಡ್ತೀರಿ ಇದನ್ನ.
ಹಾ, ಕೊಡ್ತೀವಿ.
ಓಕೆ ನೋಡ್ರಿ ಸ್ನೇಹಿತರೆ, ಚೆನ್ನಾಗೈತೆ, ಭಾರಿ ಮಸ್ತ್. ಆಮೇಲೆ ಬಾಬು ಅಣ್ಣಾರ ಇನ್ನೊಂದು ಆಕಳು ತಗೊಂಡ್ರಿ. ಓಕೆ ಸ್ನೇಹಿತರೆ ನೋಡ್ರಿ, ಇದು ಇವಾಗ ಹೋಗ್ತೈತೆ ಅಲ್ಲಿ. ನೋಡಿ ಸರ್. ಹಾ, ಒಂಚೂರು ನೀರ್ ಹಾಕ್ತೀರ ನೋಡೋಣ ಅದಕ್ಕೆ? ಬೇಡ ಅಲ್ಲ? ನೋಡ್ರಿ ಸ್ನೇಹಿತರೆ, ತಿಂಡಿ ಹಾಕಿದ್ದಾರೆ. ಸ್ನೇಹಿತರೆ, ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿರುವಂತ ಹಸುಗಳೇ ಅದು ಬಾಬಣ್ಣವ್ರ ಹತ್ರ. ಇದು ಕೂಡ ಯೂನಿಕ್ ಐತೆ ನೋಡ್ರಿ. ಯಾರು ತಗೋತಾರ ಗೊತ್ತಿಲ್ಲ, ಬಟ್ ಸಿಕ್ಕಾಪಟ್ಟೆ ಭಾಳ ಮಸ್ತ್ ಐತೆ ಹಸು. ಚೆನ್ನಾಗಿ ನೋಡ್ಕೊಂಡ್ರಿ ಇದನ್ನ, ಒಳ್ಳೆ ಹಾಲು ಕೊಡೋದ ನೋಡ್ರಿ, ಭಾರಿ ಮಸ್ತ್ ಐತೆ. ಭಾರಿ ಭಾರಿ ಒಳ್ಳೆ ಕಾಳಜಿ ಬೇಕು ಇದಕ್ಕೆ. ನೋಡ್ರಿ ಇಲ್ಲಿ ಕೂಡ. ಅಣ್ಣ ತಗೊಳ್ರಿ ಅಣ್ಣ ಇನ್ನೊಂದು ಹಸು ಅಣ್ಣ. ಸ್ನೇಹಿತರೆ ನೋಡ್ರಿ, ಇಲ್ಲಿ ಇವರು ಒಬ್ರು ರೈತರು ಎರಡು ಹಸುಗಳನ್ನ ತಗೊಂಡಾರ ಇವತ್ತು ಕಂಚರಗಟ್ಟಿ ಗ್ರಾಮದಾಗೆ. ಅಣ್ಣ ನಮಸ್ಕಾರ.
ನಮಸ್ಕಾರ ಸರ್.
ಅಣ್ಣ ನಿಮ್ಮ ಹೆಸರು?
ಹಿರಣ್ಣ ಹಿರೇಮಠ,
ಈರಣ್ಣ ಹಿರೇಮಠ. ಓಕೆ, ಯಾವ ಊರ್ರಿ?
ಗದಗ ಜಿಲ್ಲಾ, ಶಿರಹಟ್ಟಿ ತಾಲೂಕು, ಕೆರಳಿ ಗ್ರಾಮ.
ಗದಗ ಜಿಲ್ಲಾ ಶಿರಹಟ್ಟಿ ತಾಲೂಕು ಕೆರೆಹಳ್ಳಿ ಗ್ರಾಮದವ್ರು. ಓಕೆ ನೋಡ್ರಿ, ಕಂಚರಗಟ್ಟಿಗೆ ಬಂದಾರ. ಅಣ್ಣ ಎಷ್ಟು ಕಿಲೋಮೀಟರ್ ಇಂದ ಬಂದಿರಿ ಇಲ್ಲಿ?
ಇಲ್ಲಿಂದ ಒಂದು ಅರವತ್ತು ಕಿಲೋಮೀಟರ್ ಆಗುತ್ತೆ ಸರ್.
ಅರವತ್ತು ಕಿಲೋಮೀಟರ್. ಸರಿ ರೀ. ನೋಡ್ರಿ ಇವ್ರು ಶಿರಹಟ್ಟಿ ತಾಲೂಕ್ನ್ಯಾರ. ಆಮೇಲೆ ಅಣ್ಣ ಇದು ಹೌದ್ರಿ ಎರಡು ನೀವು ತಗೊಂಡಿದ್ದು?
ಹೌದು ಸರ್.
ಓಕೆ ಅಣ್ಣ, ಹೆಂಗ ಮನ್ಸಿಗೆ ಬಂದ್ವ ನಿಮಗೆ? ಒಳ್ಳೆ ಚೆನ್ನಾಗಿ ಹಸುಗಳು ಇಲ್ಲಿ?
ಹೌದು ಸರ್, ಚೆನ್ನಾಗಿದೆ, ಚೆನ್ನಾಗಿದೆ.
ಹಾ ಏನ್ರಿ ಚೆನ್ನಾಗದವು? ಹ್ಮ್ ಹ್ಮ್ ಇಲ್ಲಿ ಬಂದ್ಮೇಲೆ ಹೆಂಗ ಖುಷಿ ಅನಿಸ್ತಾ ನಿಮ್ಗೆ?
ಖುಷಿ ಖುಷಿ ಅನ್ಸೈತೆ ಸರ್.
ಖುಷಿ ಅನ್ಸೈತಿ. ಓಕೆ, ಮೊದಲನೇ ಬಾರಿ ಬಂದಿರಾ?
ಹಾಂ, ಫಸ್ಟ್.
ಹ್ಞೂ ರೀ. ಓಕೆ, ನೀವು ತಗೊಂಡಿರೋಂಥ ಹಸುಗಳು ನಿಮಗೆ ಸಮಾಧಾನ ಆಗ್ಯಾವು ಎಲ್ಲ ರೇಟಿಂದ ಆಗ್ಲಿ ಪ್ರತಿಯೊಂದು ರೀತಿಯಿಂದನೂ ನಿಮ್ಗೆ ಅನುಕೂಲ ಆಗೈತಿ ಇಲ್ಲಿ.
ಅನುಕೂಲ ಐತೆ ಸರ್.
ಓಕೆ ಸರಿ ಅಣ್ಣ. ಆಮೇಲೆ ನೋಡ್ರಿ ಬಾಬಣ್ಣಾರ, ನಿಂತ್ಕೊಳ್ರಿ ಇಲ್ಲೇ ಪಕ್ಕ ಅವ್ರ ಪಕ್ಕ.
ಹಾ ಹಾ ಹೇಳ್ರಿ. ಹಾ ಹೇಳ್ರಿ.
ಬಾಬಣ್ಣಾರ ಮತ್ ನೋಡ್ರಿ, ಈಗ ಕಸ್ಟಮರ್ ಹೇಳಾಕತ್ತಾರ ಅನುಕೂಲ ಆಗೈತಿ ಅಂತಂದು, ನಮಗೂ ಇಲ್ಲಿ ಬಂದ್ ಖುಷಿ ಆಗೈತಿ ಅಂತಂದು ಹೇಳ್ತಾರ.
ಹಾ ಹ್ಞೂ ರೀ.
ಆಮೇಲೆ ಏನ್ ಕಸ್ಟಮರ್ ಕಸ್ಟಮರಿಗೆ ಯಾವತ್ತು ಒಳ್ಳೆ ಚೆನ್ನಾಗಿ ಟ್ರೀಟ್ ಮಾಡ್ತೀರಿ, ಬಂದರಿಗೆ ಎಲ್ಲರಿಗೂ ಕುಂದಿರ್ಸಿ ಎಲ್ಲ ಮಾತಾಡ್ಸಿ ಚೆನ್ನಾಗಿ ಅವರಿಗೆ ಪ್ರತಿಯೊಂದು ರೀತಿಯಿಂದನೂ ಯಾವುದೇ ಒಂದು ಕುಂದು ಕೊರತೆ ಇಲ್ದಂಗೆ, ಯಾವುದೋ ರೆಸ್ಟ್ರಿಕ್ಷನ್ ಇಲ್ದಂಗೆ ನೀವು ಅವರಿಗೆ ಹಸುಗಳನ್ನ ಕೊಡಿಸ್ತೀರಿ ಅಂತಂದು ಹೇಳ್ತಾರೆ.
ಎಲ್ಲಾರ್ಗು ಕುಂದ್ರಿಸಿ ಮಾತಾಡ್ತೀವ್ರಿ. ಹಾ ಹ್ಞೂ, ಕೊಡ್ತೀವಿ ಕೊಡ್ತೀವಿ, ಹ್ಞೂ ರೀ.
ಹ್ಮ್ ಏನ್ ಹೇಳಿ ಏನ್ ಹೇಳಕ್ ಇಷ್ಟಪಡ್ತೀರಿ ಗ್ರಾಹಕರ ಬಗ್ಗೆ?
ಈ ಗ್ರಾಹಕರು ನಮ್ಗೆ ಬಂದ್ರೆ ಚಲೋದಲ್ರಿ. ಅವ್ರು ನಮ್ಮ ಹತ್ರ ತೊಗೊಂಡೋದ್ಮೇಲೆ ಅವ್ರಿಗೂ ಒಳ್ಳೇದಾಗ್ಬೇಕ್ರಿ.
ಹೌದ್ರಿ.
ನಾವು ಹೇಳಿದ್ದ ಯೂಟ್ಯೂಬ್ನಾಗ ಹೇಳ್ತೀವ್ರಿ, ಇಲ್ಲಿ ಬಂದ್ಮೇಲೆ ಹೆಚ್ಚು ಕಮ್ಮಿ ಕೊಡ್ತೀವ್ರಿ.
ಹ್ಮ್ ಹ್ಞೂನ್ರಿ. ಆಮೇಲೆ ಅವ್ರಿಗೂ ಅವ್ರಿಗೂ ಒಳ್ಳೇದಾಗಿರ್ಬೇಕು, ನಿಮ್ಗೂ ಒಳ್ಳೇದಾಗ್ಬೇಕು.
ಅವ್ರಿಗೂ ಚಲೋದಾಗ್ಬೇಕ್ರಿ. ಹಾ, ಅವ್ರಿಗೂ ಒಳ್ಳೇದಾಗ್ಬೇಕ್ರಿ.
ಸೊ ಅವ್ರು ತಗೊಂಡ್ ಹೋಗ್ತಾರ ಅಂತಂದ್ರೆ ಅವರು ಅವರು ಕೂಡ ಚೆನ್ನಾಗಿರುವಂತ.
ಹಾ, ಮತ್ ಮತ್ತೊಂದ್ಸಲ ಬರ್ಬೇಕ್ರಿ ನಮ್ಮ ಹತ್ರ.
ಹ್ಞೂನ್ರಿ, ಇನ್ನೊಂದ್ಸತಿ ನಿಮ್ ಕಡೆ ಬರ್ಬೇಕು, ಆ ತರಗಳ ಹಸುನೇ ಕೊಡಿಸ್ತೀರಾ.
ಹಾ, ಹ್ಞೂ ರೀ. ಹ್ಞೂ ರೀ.
ಸರಿ ಅಣ್ಣ. ಸರಿ ರೀ, ಆ, ತಗೊಳ್ರಿ ಅಣ್ಣ ಹಸುಗಳು ಇನ್ನೂ ಉಳ್ಕಿದ್ದು.
ಓಕೆ ಸದ.
ಪಾಡಿ ಸ್ನೇಹಿತರೆ ನೋಡ್ರಿ, ಇಲ್ಲೊಂದು ಹಸು ಐತಿ,
ಕಟ್ ಬಂತು ಸರ್. ಎರಡಲ್ ಪಡ್ಡೆ ರೀ ಇದು.
ಎರಡಲ್ಲಿ ಪಡ್ಡೆ ರೀ.
ಹ್ಞೂ ರೀ.
ನೋಡ್ರಿ ಸ್ನೇಹಿತರೆ, ಭಾಳ ಹೆಂಗೈತಿ ಹಸು, ಒಳ್ಳೆ ಭಾರಿ ಮಸ್ತ್ ಐತಿ ನೋಡ್ರಿ ಸ್ನೇಹಿತರೆ. ಎರಡಲ್ಲಿ ಪಡ್ಡೆ, ಚೊಚ್ಚಲು ಸೂಲ್ ರೀ.
ಇದೇ ಚೊಚ್ಚಲ್ ಸೂರ್ ರೀ ಅದು.
ಓಕೆ, ಚೊಚ್ಚಲು ಸೂಲ್ ಅಂತ ನೋಡ್ರಿ ಸ್ನೇಹಿತರೆ. ಅಡ್ಡರ್ ಗಿಡ್ ಅಡ್ಡರ್ ಕ್ವಾಲಿಟಿ ನೋಡ್ರಿ ಸ್ನೇಹಿತರೆ. ಇದು ಕೆಚ್ಚಲು ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗೈತಿ ಮೊದಲನೇ ಸೂಲಿನ ಲೆಕ್ಕಕ್ಕೆ.
ಮೊದಲನೇ ಸೂಲ್ ರೀ ಇದು.
ಹ್ಞೂ ರೀ, ಭಾರಿ ಮಸ್ತ್.
ಎರಡಲ್ ಐತಿ ಕರ.
ಎರಡಲ್ಲಿ ಐತಿ, ಎರಡಲ್ಲಿ ಐತಿ ಸ್ನೇಹಿತರೆ, ಭಾರಿ ಮಸ್ತ್ ಐತಿ ನೋಡ್ರಿ ಸ್ನೇಹಿತರೆ. ಇದು ಒಳ್ಳೆ ಭಾರಿ ಆಕ್ಟಿವ್ ಐತಿ ಸ್ನೇಹಿತರೆ, ಸಿಕ್ಕಾಪಟ್ಟೆ ಹೆವಿ ಫ್ಯಾಟ್.
ಹೊಲ ಮನಿಗೆಲ್ಲ ಅಡ್ಡಾಡ್ಲಿ, ಎಲ್ಲಾ ಅಡ್ಡಾಡ್ತೈತ್ರಿ.
ಅಲ್ರಿ. ಹ್ಞೂ ರೀ, ಹೊಲ ಮನಿ ಎಲ್ಲ ಓಡಾಡಿ ಮೇಯ್ತೈತಿ ಚೆನ್ನಾಗಿ ನೋಡ್ರಿ.
ಅಡ್ಡಾಡಿ ಮೇಯ್ತೈತ್ರಿ, ಅಡ್ಡಾಡಿ ಮೇಯ್ತೈತಿ. ತೋಟ ಗೀಟಕ್ಕ ಚಲೋ ಆಕೈತ್ರಿ.
ಬಾ ತೋಟಕ್ಕೆಲ್ಲ ಭಾರಿ ಬೆಸ್ಟ್ ಅಲ್ರಿ.
ಬಾರಿ ಬೆಸ್ಟ್ ರೀ.
ಓಕೆ ನೋಡಿ ಸ್ನೇಹಿತರೆ, ಭಾಳ ಕೂಡ ವೇಟ್ ಇಲ್ಲ, ಭಾಳ ವಜ್ಜಿ ದ- ದಪ್ಪ ಐತಿ ಅನ್ನಂಗಿಲ್ಲ ಹಸು, ಸ್ಟ್ರೇಟ್ ಐತಿ, ಯಾವ್ದು ಕಾಲ್ ಕೂಡ ಯಾವ್ದು ಬೆಂಡ್ ಇಲ್ಲ ಸ್ನೇಹಿತರೆ. ಭಾರಿ ನೀಟ್ ಐತಿ ಹಸು, ಮಸ್ತ್ ಐತಿ ಸ್ನೇಹಿತರೆ. ಕೆಚ್ಚಲು ನೋಡ್ರಿ ಸ್ನೇಹಿತರೆ, ಎಲ್ಲ ಮೊಲಿ ತೊಟ್ಟು ಸಮ ಅದು. ಇನ್ನು ಈಗ ಇನ್ನು ಹದಿನೈದು ದಿನ ಅಂದ್ರೆ ಕೆಚ್ಚಲು ಒಳ್ಳೆ ಮಸ್ತ್ ಮಾಡ್ತೈತ್ರಿ ಮೊದಲನೇ ಸೂಲ್ ಲೆಕ್ಕಕ್ಕೆ.
ಇನ್ನು ಹದಿನೈದು ದಿನ ಹೋಗ್ಬೇಕ್ರಿ ಇದು. ಹಾ, ತೊಡಿ ಬಾಳ ಬರ್ತೈತಿ. ಹಾ, ಬಾಳ ಬರ್ತೈತ್ರಿ ತೊಡಿ.
ಎರಡಲ್ಲಿ ಪಟ್ಟೆ ನೋಡ್ರಿ ಸ್ನೇಹಿತರೆ, ಇದು ಯಂಗ್ ಅಂಡ್ ಎನರ್ಜೆಟಿಕ್ ಆಕ್ಟಿವ್ ಮಸ್ತ್ ಐತಿ. ಆಮೇಲೆ ಹಾಲಿಂದ ಏನ್ ಹೇಳ್ತೀರಿ ಅಣ್ಣ ಅಪೇಕ್ಷೆ ಹೊತ್ತಿಗೆ?
ಈಗ ಬರ್ತೈತ್ರಿ, ಐದಾರು ಬರ್ತೈತ್ರಿ.
ಐದು ಆರು ಕೊಡ್ತೈತಿ. ಓಕೆ, ಐದು ಆರು ಕೊಡ್ತೈತಿ.
ಹಾ, ಈಗ ಫಸ್ಟ್ನೇ ಸೂಲ್ ಐದಾರು ಬರ್ತೈತ್ರಿ.
ಫಸ್ಟ್ನೇ ಸೂಲು ಐದು ಆರು ಕೊಡ್ತೈತ್ರಿ. ಓಕೆ, ಆಮೇಲೆ ಅಣ್ಣ ವ್ಯಾಪಾರ ಇದಕ್ಕೆ
ಇದಕ್ಕ ಎಂಬತ್ತೈದು ಹೇಳ್ತೀವ್ರಿ.
ಎಂಬತ್ತೈದು ಹೇಳ್ತೀರಿ.
ಹಾ,
ಓಕೆ, ಹೆಚ್ಚು ಕಮ್ಮಿ ಒಂದ್ ಒಳ್ಳೆ ರೇಟ್ ಒಳಗ ಕೊಡ್ತೀರಿ ಇದನ್ನ.
ಕೊಡ್ತೀವ್ರಿ. ಹಾ, ಕೊಡ್ತೀವಿ.
ಓಕೆ, ಆಮೇಲೆ ಆ, ಬಾಬು ಅಣ್ಣ ತಗೊಳ್ರಿ ಅಣ್ಣ ಇನ್ನೊಂದು ಹಸು.
ಬಂದಕಲ್ಲ.
ಆ, ಸ್ನೇಹಿತರೆ ನೋಡ್ರಿ, ಇನ್ನೊಂದು ಹೆವಿ ಹಸು ಬಂತ್ ನೋಡ್ರಿ, ಎಚ್ ಎಫ್. ಸೊಂಟ ಗಿಂಟ ನೋಡ್ರಿ ಹೆಂಗೈತಿ, ಅಗಲ ಐತಿ, ಒಳ್ಳೆ ತೊಡಿ ಕೂಡ ಭಾರಿ ಮಸ್ತ್ ತೊಡಿ ಮಾಡ್ಯ ಸ್ನೇಹಿತರೆ ಹಸು ಇದು. ಅಣ್ಣ ಹಿಂಗ ಅಡ್ಡ ತಗೊಳ್ರಿ, ಹಿಂಗ ಅಡ್ಡ ನೋಡ್ರಿ ಸ್ನೇಹಿತರೆ ಹಸು ನೋಡ್ರಿ ಸ್ನೇಹಿತರೆ, ಸ್ವಲ್ಪ ಒಳ್ಳೆ ಹೆವಿ ಹಸು ಸ್ನೇಹಿತರೆ. ಅದ್ರ ತಕ್ಕಂಗೆನೆ ಕೂಡ ಇದ್ರ ಕಾಲು ಕೂಡ ಅದಾವು, ಕಾಲು ಇದರ ತೊಡಿಗಳು ನೋಡ್ರಿ.
ಇನ್ನು ತೊಡಿ ಬಾಳ ಮಾಡ್ತೈತ್ರಿ.
ಅದ್ರ
ಇನ್ನೂ ಒಂದ್ ಹದಿನೈದು ದಿನ ಹೋಗ್ಬೇಕ್ರಿ.
ಇನ್ನೊಂದ್ ಹದಿನೈದು ದಿನ ಹೋಗ್ಬೇಕ್ರಿ, ಹೆವಿ ತೊಡಿ ಮಾಡೋದಲ್ಲ.
ಹದಿನೈದು ದಿನ ಹೋಗ್ಬೇಕ್ರಿ. ಹಾ, ಬರ್ತೈತಿ.
ಹ್ಞೂ ನೋಡ್ರಿ ಸ್ನೇಹಿತರೆ, ಗಟ್ಟಿ ಸ್ನೇಹಿತರೆ ಹಸು. ಅದ್ರ ಒಂದು ಬಾಡಿ ವೇಟಿಗೆ ತಕ್ಕಂಗೆ ಅದ್ರ ಕಾಲು ಕೂಡ ಸ್ನೇಹಿತರೆ ಅಗಲ ಚೆನ್ನಾಗ್ ಅದಾವು.
ಇದು ಹೊಲ ಮನಿ ಎಲ್ಲಾರ ಅಡ್ಡಾಡಿರಿ.
ಆಮೇಲೆ ಹಸು ನೋಡ್ರಿ ಸ್ನೇಹಿತರೆ, ಒಳ್ಳೆ ಸೊಂಟ ಗಿಂಟ ಎಲ್ಲ ಅಗಲ ಐತಿ ನೋಡ್ರಿ ಬ್ಯಾಕ್ ಸೈಡ್ ಅಂತ ಚೆನ್ನಾಗೈತೆ ಸ್ನೇಹಿತರೆ, ಗಟ್ಟಿ ಐತೆ ಹಸು. ಆಮೇಲೆ ಅಣ್ಣ ಇದು ಹಾಲಿಂದ ಏನ್ ಹೇಳ್ತೀರಿ ಅಪೇಕ್ಷೆ?
ಇದು ಎಂಟು ಒಂಬತ್ತು ಬರ್ತೈತ್ರಿ ಈಗ.
ಎಂಟು ಒಂಬತ್ತು ಲೀಟ್ರ್, ಎಂಟು ಒಂಬತ್ತು ಲೀಟ್ರ್.
ಹಾ, ಬರ್ತೈತಿ.
ಆಮೇಲೆ ಅಣ್ಣ ಇದು ಹಲ್ಲು ಎಷ್ಟಂದ್ರಿ?
ಆರಲ್ರಿ ಇದು.
ಆರ್ ಹಲ್ಲು, ಆರ್ ಹಲ್ಲು ಅಂತ ನೋಡ್ರಿ ಸ್ನೇಹಿತರೆ ಇದು.
ಹ್ಮ್ ತೊಡಿ ಇನ್ನೂ ಬಾಳ ಬರ್ತೈತ್ರಿ ಇದು.
ಏ- ಏನಂದ್ರಿ ಅಣ್ಣ?
ಇನ್ನೂ ತೊಡಿ ಬಾಳ ಬರ್ತೈತ್ರಿ ಇದು.
ತೊಡಿ ಭಾಳ ಬರ್ತೈತಿ, ಚೆನ್ನಾಗಿ ಬರ್ತೈತಿ ತೊಡಿ ಎಲ್ಲ ಇನ್ನು.
ಹ್ಞೂ ರೀ. ಹ್ಞೂ, ಚೆನ್ನಾಗ್ ಬರ್ತೈತ್ರಿ.
ಓಕೆ, ಹಾಲಿಂದ ಅಪೇಕ್ಷೆ ಅಣ್ಣ?
ಹಗ್ಗೆ ಪಗಡ್. ಏಳು ಎಂಟು ಬರ್ತೈತ್ರಿ.
ಏಳು ಎಂಟು.
ಹ್ಞೂ,
ಆಮೇಲೆ ಅಣ್ಣ ಎಷ್ಟು ಟೈಮ್ ಆಗ್ಬೋದು ಇಳಿಯಕ್ಕೆ?
ಇನ್ನೂ ಒಂದು ಹದಿನೈದು ದಿನ ಟೈಮ್ ಐತ್ರಿ.
ಹದಿನೈದು ದಿನ. ವ್ಯಾಪಾರ ಏನು ಹೇಳ್ತೀರಿ?
ಇದು ಬಂದು ಐದು ಹೇಳ್ತೀವ್ರಿ.
ಒಂದ್ ಲಕ್ಷದ ಐದು ಸಾವಿರ ನೋಡಿ ಸ್ನೇಹಿತರೆ, ಒಂದ್ ಲಕ್ಷದ ಐದು ಸಾವಿರ ಹೇಳ್ತಾರೆ.
ಹ್ಞೂ,
ಇದಕ್ಕೆ ಹೆಚ್ಚು ಕಮ್ಮಿ ಕೊಡ್ತೀರಿ ಒಳ್ಳೆ ರೇಟಿಗೆ.
ಹೆಚ್ಚು ಕಮ್ಮಿ ಕೊಡ್ತೀವಿ. ಹಾಂ,
ಓಕೆ ಸರಿ ಅಣ್ಣ. ಆಮೇಲೆ ಇನ್ನೊಂದು ಹಸು ಅಣ್ಣ?
ಇನ್ನೊಂದು ವರ್ಷ ಐತ್ರಿ.
ಹೌದ್ರಾ?
ಸ್ನೇಹಿತರೆ ನೋಡ್ರಿ, ಇನ್ನೊಂದು ಹೆವಿ ದೊಡ್ಡ ಕೆಚ್ಚಲಿನ ಒಂದು ಹಸು ಐತಿ ಸ್ನೇಹಿತರೆ. ಸ್ನೇಹಿತರೆ ನೋಡ್ರಿ ಇಲ್ಲಿ ಆ, ಇನ್ನೊಂದು ದೊಡ್ಡ ಕೆಚ್ಚಲಿನ ಹಸು ಐತಿ ಸ್ನೇಹಿತರೆ. ಇದ್ರ ಬಗ್ಗೆ ಮಾಹಿತಿ ಕೇಳೋಣ ಬಾಬು ಅಣ್ಣರಿಗೆ. ಬಾಬು ಅಣ್ಣರ, ಇದು ಹಲ್ರಿ?
ಕಡೆ ಅಲ್ರಿ.
ಕಡೆ ಹಲ್ಲು.
ಹ್ಞೂ, ಈಗ ಮೂರನೇದ್ರಿ ಇದು.
ಕಡೆ ಹಲ್ಲು. ಎಷ್ಟನೇ ಸೂಲ್ ರೀ? ಮೂರನೇದ. ಏನ್ ಕರು ಹಾಕೈತ್ರಿ?
ಕರ ಹಾಕೈತ್ರಿ, ಹೆಣ್ಗರ.
ಕರು ಹಾಕೈತಿ, ಹೆಣಗಾರ.
ಹ್ಞೂ ಹ್ಞೂ, ಎಲ್ಲೈತ್ರಿ?
ಸ್ನೇಹಿತರೆ ನೋಡ್ರಿ, ಹೆಣಗಾರ ಅಂತ. ಹ್ಞೂ.
ತಾಲೂಕ ಜಾತ್ರೆ.
ಓಕೆ, ಹೆಣಗಾರ ತೊಗೊಂಬರ್ರಿ ಅಣ್ಣ ಹೆಣಗಾರ. ಅಲ್ಲಿವರೆಗೂ ಇದ್ರ ಬಗ್ಗೆ ಮಾಹಿತಿ ಕೇಳ್ತೀನಿ ನಾನು. ಸ್ನೇಹಿತರೆ ನೋಡ್ರಿ, ಇದು ಆಲ್ರೆಡಿ ಕರು ಹಾಕೈತಿ, ಅದು ಬೇರೆ ಹೆಣಗಾರ ಹಾಕೈತಿ. ಹೆವಿ ದೊಡ್ಡ ಕೆಚ್ಚಲಿನ ಹಸು ಸ್ನೇಹಿತರೆ ಇದು. ಆ, ಸೂಲು ಎಷ್ಟನೇ ಅಂದ್ರೆ?
ಮೂರನೇದ್ರಿ.
ಮೂರನೇ ಸೂಲು.
ಹಾಂ,
ಓಕೆ, ಎಷ್ಟು ದಿನ ಆತ್ರಿ ಕರ ಹಾಕಿ?
ಐದು ದಿನ ಆಗೈತ್ರಿ.
ಐದ್ ದಿನ ಆಗೈತಿ. ಓಕೆ, ಸ್ವಲ್ಪ ಮುಂದ್ ತಗೊಳ್ರಿ ಅಣ್ಣ.
ಹೌದು,
ಐದ್ ದಿನ ಆಗೈತೆ ಅಂತ ನೋಡ್ರಿ ಸ್ನೇಹಿತರೆ, ಕರ ಹಾಕಿದ. ನೋಡ್ರಿ ಸ್ನೇಹಿತರೆ, ಹಸು ನೋಡ್ರಿ, ಕೆಚ್ಚಲು ನೋಡ್ರಿ ಹೆಂಗೈತಿ, ಹೆವಿ ಬರೋಬ್ಬರಿ. ಆಮೇಲೆ ಅಣ್ಣ, ಹಾಲಿಂದ ಏನ್ ಹೇಳ್ತೀರಿ ಅಪೇಕ್ಷೆ ಇದಕ್ಕೆ?
ಒಂದು ಹತ್ತು ಹನ್ನೆರಡು ಬರ್ತೈತ್ರಿ.
ಹತ್ತು ಹನ್ನೆರಡು, ಹತ್ತು ಹನ್ನೆರಡು ಹೊತ್ತಿಗೆ ಬರೋದು ನೋಡ್ರಿ. ಆಮೇಲೆ ಸ್ನೇಹಿತರೆ ನರ ನೋಡ್ರಿ ಸ್ನೇಹಿತರೆ, ಇದ್ರು ನರ ಒಳ್ಳೆ ಸಿಕ್ಕಾಪಟ್ಟೆ ಚೆನ್ನಾಗಿರುವಂತ ನರ ಮಾಡೈತಿ ಇದು ಹಸು ಸ್ನೇಹಿತರೆ. ಭಾರಿ ಮಸ್ತ್ ನರ ಮಾಡೈತಿ ನೋಡ್ರಿ, ಮಸ್ತ್ ಐತಿ ಸ್ನೇಹಿತರೆ ಹಸು ಇದು. ಆಮೇಲೆ ಅಣ್ಣ, ವ್ಯಾಪಾರ ಏನ್ ಹೇಳ್ತೀರಿ?
ಇದಕ್ಕೊಂದು ಮೂವತ್ತು ಹೇಳ್ತೀವಿ.
ಒಂದ್ ಲಕ್ಷದ ಮೂವತ್ತು ಸಾವಿರ.
ಹ್ಞೂ ರೀ,
ಫೈನಲ್ ಎಲ್ಲಿಗೆ ಬಂದ್ರೆ ಕೊಡೋದ್ರಿ?
ಹೆಚ್ಚು ಕಮ್ಮಿ ಕೊಡ್ತೀರಿ ಬಂದ್ಮೇಲೆ.
ಹೆಚ್ಚು ಕಮ್ಮಿ ಕೊಡ್ತೀರಿ.
ಬಂದು ನಮ್ಮ ಕೂಟ ಮಾತಾಡಿದ್ರೆ ಹೆಚ್ಚು ಕಮ್ಮಿ ಕೊಡ್ತೀವಿ.
ಡೈರೆಕ್ಟ್ ಆಗಿ ಬಂದು ಇಲ್ಲಿ ಮಾತಾಡಿದ್ರೆ ಹೆಚ್ಚು ಕಡಿಮೆ ಕೊಡ್ತೀರಿ.
ಹ್ಞೂ ರೀ.
ಆ, ಸ್ನೇಹಿತರೆ ನೋಡ್ರಿ, ಇದು ಕರ ಇದ್ರದ್ದು ಹೆಣಗರ ಅಲ್ರಿ?
ಹಾಂ, ಹೆಣ್ಗಾರ.
ಇದೇನ್ ರೆಡ್ ಕಲರ್ ಬರ್ತೈತ್ರಿ, ಏನ್ ದೊಡ್ಡದಾಗ್ತಾ ಬ್ಲ್ಯಾಕ್ ಆಕತ್ರಿ ಅದು?
ಇದು ಎಚ್ ಎಫ್ ರೀ, ಅದ ಬರ್ತೈತ್ರಿ, ಕಲರ್ ಬರ್ತೈತ್ರಿ.
ಹ್ಞೂ ಹ್ಞೂ ರೀ.
ಹ್ಮ್,
ಓಕೆ, ಹೆಣಗಾರ ಎಷ್ಟ್ ದಿನದ್ರಿ ಇದು? ಒಂದು ಐದ್ ದಿನದ್ದು.
ಐದ್ ದಿನದ ರೀ. ಹ್ಞೂ,
ಓಕೆ, ಐದ್ ದಿನದ ಅಂತ ನೋಡ್ರಿ ಸ್ನೇಹಿತರೆ ಹೆಣಗಾರ ಇದು ನೋಡ್ರಿ. ಓಕೆ, ಆಮೇಲೆ ಬಾಬಣ್ಣರ ಮುಗುದ್ರಿ ಹಸುಗಳು ಅದಾವ್ರಿ?
ಏ ಅದಾವ್ರಿ, ಇಲ್ಲೇ ಮುಗ್ದು ರೀ.
ಹಾ, ಇವತ್ತಿನ ಲಾಟಿನ ಮುಗುದು ಅಲ್ರಿ?
ಹಾಂ, ಬೆಳಿಗ್ಗಿಂದ ಕೊಟ್ಟಿವ್ರಿ, ಒಂದು ಆರು ಮ ಆಕಳ ಕೊಟ್ಟಿವ್ರಿ.
ಬೆಳಗ್ಗಿಂದ ಆರ್ ಆಕಳ ಕೊಟ್ಟಿರಿ.
ಹ್ಞೂ,
ಓಕೆ, ಎಲ್ಲೆಲ್ಲ ಯಾವ ಊರವ್ರು ಒಯ್ದಾರ್ರಿ?
ಎರಡು ಲಕ್ಷ್ಮೀ ಅದಾರ, ಎರಡು ಗದಗ್ನ್ಯಾರ, ಎರಡು ಇಲ್ಲೇ ನಮ್ಮೂರಾಗ ಎರಡು ಕೊಟ್ಟಿವ್ರಿ.
ಲಕ್ಷ್ಮೇಶ್ವರ ಎರಡು. ಹ್ಞೂ ಹ್ಞೂ ರೀ. ಇಲ್ಲೇ ನಿಮ್ಮೂರಾಗ ಎರಡು, ಎರಡು ಗದಗ್ನ್ಯಾರ, ಎರಡು ಲಕ್ಷ್ಮೇಶ್ವರದಾರ ಒಯ್ದಾರ್ರಿ.
ಹಾಂ, ಕೊಟ್ಟಿವ್ರಿ.
ಓಕೆ ಸ್ನೇಹಿತರೆ, ನೋಡಿದ್ರಲ್ಲ ಇವತ್ತು ಕಂಚರಗಟ್ಟಿ ಒಳಗೆ. ಸೊ ಪ್ರತಿ ಬಾರಿಯಂತೆ ಕೂಡ ಸ್ನೇಹಿತರೆ ಈ ಸತಿ ಕೂಡ ಚೆನ್ನಾಗಿರುವಂತ ಆಕಳುಗಳು ಬಾಬಣ್ಣರ ಕಡೆ ಇದಾವು ಸ್ನೇಹಿತರೆ. ಮತ್ತೆ ಆ, ಮುಂದಿನ ವಾರ ಹೊಸ ಬ್ಯಾಚ್ನೊಂದಿಗೆ ನಾನು ಕಂಚರಗಟ್ಟಿ ಗ್ರಾಮಕ್ಕೆ ಬರ್ತೀನಿ ಸ್ನೇಹಿತರೆ. ಬಾಬಣ್ಣರು ಕೂಡ ಸ್ವಲ್ಪ ಬ್ಯುಸಿ ಇದ್ರು, ಸೊ ಅದಕ್ಕೋಸ್ಕರ ಹೋದ ವಾರ ಕಂಚರಗಟ್ಟಿಯ ವಿಡಿಯೋಗಳನ್ನ ನಾನು ಹಾಕಿರ್ಲಿಲ್ಲ. ಇವಾಗ ಮತ್ತೆ ಮುಂದಿನ ವಾರ ಹೊಸ ಸ್ಟಾಕ್ನೊಂದಿಗೆ ಬರ್ತಾನೆ. ಎಲ್ಲ ಚೆನ್ನಾಗಿರುವಂತ ಹಸುಗಳಿದೆ ನೋಡಿ ಸ್ನೇಹಿತರೆ.